ತಗೋ ತಗೋ ತಿನ್ನು ಅನ್ನೋದು, ಅದು ಹೋಗಲೇ ಅನ್ನೋದು ಲವ್ ಗಿಫ್ಟ್. ಅದನ್ನು ಅಕ್ಸೆಪ್ಟ್ ಮಾಡ್ಕೋಬೇಕು ಹೆಣ್ಣು. ಅದು ಇಷ್ಟ ಆದರೆ ಮಾತ್ರ ಇಸ್ಕೊಂಡು ತಿನ್ನೋದು. ಹಿಂಗೆ ಕೂತ್ಬಿಟ್ಟು ತನ್ನ ಮೈನ ಹಿಂಗೆ ಬಗ್ಸುತ್ತೆ, ಆಯಿತಾ? ಬಗ್ಸಿದ್ರೆ ಅದರ ಅರ್ಥ ಈಗ ನೀನು ನನ್ನನ್ನು ಸೇರಬಹುದು ಅಂತ ಆಹ್ವಾನ. ಹುಲಿ ಏನು ಬಂದು ನಿಮ್ಮ ಮನೆಗೆ ಬನ್ನಿ ಮಾತಾಡೋಣ ಅಂತ ಏನು ಬರಲ್ಲ.
ಇಲ್ಲ.
ಸೊ ನೀವು ಹೋಗಲೇಬೇಕು, ನೋಡಲೇಬೇಕು. ನೀವು ಝೂನಲ್ಲಿ ನೋಡೋದಕ್ಕೂ ಒಂದು ಚಿತ್ರ ನೋಡೋದಕ್ಕೂ ನನ್ನ ಪ್ರಕಾರ ಹೆಚ್ಚು ವ್ಯತ್ಯಾಸ ಇಲ್ಲ.
ನಮಸ್ಕಾರ, ನಡೆನುಡಿಗೆ ಸ್ವಾಗತ. ಇವತ್ತು ನಾವು ನಗುನಹಳ್ಳಿ ಪಕ್ಕ ಇರೋ ಮೇಳಾಪುರದ ಬೀ ಈಟರ್ ಸಂರಕ್ಷಿತ ಪ್ರದೇಶದಲ್ಲಿದ್ದೀವಿ. ಇಲ್ಲಿಗೆ ಡಾಕ್ಟರ್ ಕಲಿಮುಲ್ಲಾ ಅವುಗಳ ಫೋಟೋ ತೆಗಿಯಕ್ಕೆ ಬಂದಿದ್ದಾರೆ. ಬೀ ಈಟರ್ ಬಗ್ಗೆ ಹೆಚ್ಚಿನ ವಿವರನ ಅವ್ರ ಹತ್ರನೇ ತಿಳ್ಕೊಳ್ಳೋಣ. ಕಾವೇರಿ ನದಿ ಪಕ್ಕ ಸಂಜೆ ಹೊತ್ತಲ್ಲಿ ಕೂತು ಬೀ ಈಟರ್ಸ್ನ ನೋಡ್ತಾ ಇದ್ದಾರೆ. ಈಗ ಅವ್ರದ್ದು ಟೈಮ್ ಮುಗಿತಾ ಇದೆ ಶೂಟ್ ಮಾಡೋದು, ಏನಕ್ಕೆ ಲೈಟ್ ಕಡಿಮೆ ಆಗ್ತಾ ಇದೆ. ಈಗ ಅವ್ರು ನಮಗೆ ಬೀ ಈಟರ್ ಕತೆ ಚೆನ್ನಾಗಿ ಹೇಳ್ತಾರೆ ಅಂತ ಕಾಣುತ್ತೆ. ಅವ್ರನ್ನ ವಿಚಾರಿಸೋಣ ಬೀ ಈಟರ್ ಬಗ್ಗೆ. ಸರ್ ನಮಸ್ತೆ,
ಹಾಂ ಸರ್ ನಮಸ್ಕಾರ.
ನಡೆನುಡಿಗೆ ಮತ್ತೊಮ್ಮೆ ಸ್ವಾಗತ. ಲೈಟ್ ಹೋಗ್ತಾ ಇದೆ, ನಿಮಗೂ ಅಲ್ಲೂ ಬ್ಯುಸಿ ಇದ್ದೀರಿ, ಇನ್ನು ನಮಗೂ ಕತೆ ಹೇಳಬೇಕು.
ಹೌದು,
ಬೀ ಈಟರ್ ಕತೆನ ಒಂದೇ ಸ್ಟ್ರೆಚಲ್ಲಿ ಹೇಳ್ಕೊಂಡು ಹೋಗ್ಬಿಡಿ ಸರ್, ನಾನು ನಿಮಗೆ ಮತ್ತೆ ಮತ್ತೆ ಡಿಸ್ಟರ್ಬೇ ಮಾಡಲ್ಲ.
ಈ ಬೀಟರ್ ಕನ್ನಡದಲ್ಲಿ ಇದಕ್ಕೆ ಕಳ್ಳಿಪೀರ ಅಂತ ಕರೀತಾರೆ. ಕಳ್ಳಿಪೀರ ಯಾಕೆ ಆ ಹೆಸರು ಬಂತು ಗೊತ್ತಿಲ್ಲ ನಿಮಗೆ, kallipeera ಅಂತ ಹೇಳ್ತಾರೆ. ಇದರ ಬಾಲ ಇದೆಯಲ್ಲ, ಇದರ ಬಾಲ ನೀಲಿ ಬಣ್ಣ, ಹಾಗಾಗಿ ಇದಕ್ಕೆ ನೀಲಿ ಬಣ್ಣದ ಹಕ್ಕಿ ಇದು. ಆ ಹೆಸರು ಬಂದಿದೆ, ಬ್ಲೂ ಬೀ ಈಟರ್ ಅಂತ ಹೇಳಿ ಬಂದಿದೆ. ವಿಶೇಷ ಅಂದರೆ ಬೀಟರ್ ಅಂದರೆ ಬೀ ಅಂದರೆ ಜೇನುನೊಣ ಅಂತ. ಮುಖ್ಯ ಆಹಾರಗಳಲ್ಲಿ ಅದು ಒಂದು ಜೇನುನೊಣ. ಇಂಟ್ರೆಸ್ಟಿಂಗ್ ಏನಂದರೆ ಇದು ಜೇನು ಗೂಡನ್ನ ಹೆಂಗೆ ಅಟ್ಯಾಕ್ ಮಾಡುತ್ತೆ ಗೊತ್ತಾ? ನೋಡೋಕೆ ಅಷ್ಟು ಸಣ್ಣದಿದೆಯಲ್ಲ ಇದು, ಭಾಳ ಹುಷಾರಿ ಇದು. ಹೋಗಿ ಏನು ಮಾಡುತ್ತೆ, ದೂರದಿಂದ ಬಂದು ಒಂದ್ಸಲ ಜೋರಾಗಿ ಡಿಕ್ಕಿ ಹೊಡೆದು ಬಿಡುತ್ತೆ ಇದಕ್ಕೆ, ಜೇನುಗೂಡಿಗೆ.
ಜೇನುಗೂಡಿಗೆ.
ಆಗ ಜೇನುಗಳೆಲ್ಲ ಯಾರು ನಮ್ಗೆ ಹೊಡೆದಿದ್ದು ಅಂತೇಳಿ ಗೊತ್ತಲ್ಲ, ಅವು ಅಟ್ಟಿಸ್ಕೊಂಡು ಹೋಗ್ತವೆ. ಅಟ್ಟಿಸ್ಕೊಂಡು ಹೋಗುವಾಗ ಇದೇನು ಮಾಡ್ಬಿಡುತ್ತೆ, ಇದು ನೋಡೋಕೆ ಬೇರೆ ಹಸಿರು ಮತ್ತು ಬ್ಲೂ ಬಣ್ಣ ಇದೆ, ಓಡೋಗ್ಬಿಟ್ಟು ಮರದೊಳಗಡೆ ಕುತ್ಕೊಂಡ್ಬಿಡುತ್ತೆ. ನೋಡುತ್ತೆ ಎಲ್ಲ ಹೋದ್ರ ಅಂತೇಳಿ ನೋಡುತ್ತೆ. ಆಮೇಲೆ ಆ ಗೂಡತ್ರ ಒಂದಿಷ್ಟು ಜನ ಉಳಿದಿರ್ತಾರಲ್ಲ, ಅವು ಸಿಟ್ಟಲ್ಲಿ ಯಾರು ಅಂತ ಕಾಯ್ತಾ ಇರ್ತಾವಲ್ಲ, ಕಡಿಮೆ ಸಂಖ್ಯೆ ಮಾಡಿಕೊಂಡು ಆಗ ಹೋಗಿ ಅಲ್ಲಿರುವ ಜೇನುಗಳನ್ನು ಹಿಡಿದು ತಿನ್ನುತ್ತೆ. ಇದು ಜೇನನ್ನು ಹೊಡೆದು ತಿನ್ನುತ್ತೆ, ದುಂಬಿಗಳನ್ನು ತಿನ್ನುತ್ತೆ, ಆಮೇಲೆ ಜೀರುಂಡೆಗಳ ತರಹದನ್ನು ಹಿಡಿದು ತಿನ್ನುತ್ತೆ.
ಚಿಟ್ಟೆಗಳನ್ನು ಹಿಡಿದು ತಿನ್ನುತ್ತೆ. ಆಮೇಲೆ ಅದರಲ್ಲೂ ಮುಖ್ಯವಾಗಿ ಅದರ ವಿಶೇಷ ಆಹಾರ ಅಂದರೆ ಈ ಸಮಯದಲ್ಲಿ ಏರೋಪ್ಲೇನ್ ಚಿಟ್ಟೆಗಳನ್ನು ಹಿಡಿಯುತ್ತೆ. ನೋಡಿ, ಈ ಪ್ರಕೃತಿ ಹೆಂಗೆ ಒಂದರ ಪ್ರಾಣಿ ಇನ್ನೊಂದರ ಆಹಾರ ಎಷ್ಟು ಚೆನ್ನಾಗಿ ಸಮತೋಲನ ಮಾಡಿದೆ ಅಂದರೆ, ಈ ಸಮಯದಲ್ಲೇ ಏರೋಪ್ಲೇನ್ ಚಿಟ್ಟೆಗಳು ಹುಟ್ಟೋದು. ಫೆಬ್ರವರಿಯಿಂದ ಈ ಜೂನ್ ಸಮಯ ಏನಿದೆ, ಈ ಸಮಯದಲ್ಲಿ ಅವುಗಳ ಹುಟ್ಟು ಆಗಿರುತ್ತೆ. ಈಗ ಈ ಯುಗಾದಿ ಸಮಯದ ನಂತರ ಅಥವಾ ಅದರ ಹಿಂದೆ ಮುಂದೆ ಒಂದು ಮಳೆ ಆಗುತ್ತೆ ಸಾಮಾನ್ಯವಾಗಿ. ಅದು ಎಷ್ಟು ಮುಖ್ಯ ಈ ಪ್ರಕೃತಿಗೆ ಅಂತಂದರೆ, ಆ ಮಳೆ ಬಿದ್ದ ತಕ್ಷಣ ಭೂಮಿಯ ಆಳದಲ್ಲಿ ಅನೇಕ ದಿನಗಳಿಂದ ಹೊರಗೆ ಬರೋಕ್ಕೆ ಕಾಯ್ತಾ ಇರುವ ಬೀಜಗಳು, ಕೀಟಗಳು ಎಲ್ಲ ಕೋಶಾವಸ್ಥೆಯನ್ನು ಹೊಡ್ಕೊಂಡು ಟಕ್ಕಂತ ಹೊರಗಡೆಗೆ ಬರೋ ಟೈಮ್. ಈ ಸಮಯದಲ್ಲೇ ಆ ಏರೋಪ್ಲೇನ್ ಚಿಟ್ಟೆ ಕೂಡ ತನ್ನ ಜೀವನನ ಶುರು ಮಾಡುತ್ತೆ. ಆ ಏರೋಪ್ಲೇನ್ ಚಿಟ್ಟೆ ಸಾಧಾರಣವಾಗಿ ಈ ಥರ ನೀರಿರೋ ಕಡೆಗಳಲ್ಲಿ ಬಂದು ಮೊಟ್ಟೆನ ಇಟ್ಟು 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 ಬಂದು ಈ ಬ್ರೀಡಿಂಗ್ ಅದರದ್ದು ಕೂಡ ಸಂತಾನೋತ್ಪತ್ತಿ ನಡೆಯುವಂಥ ಸಮಯ. ಆ ಸಮಯದಲ್ಲಿ ಇದು ತನ್ನ ಸಂತಾನೋತ್ಪತ್ತಿಯನ್ನು ಶುರು ಮಾಡುತ್ತೆ. ಯಾಕೆಂದರೆ ಇದಕ್ಕೆ ಮತ್ತು ಇದರ ಮರಿಗಳಿಗೆ ಮುಖ್ಯವಾದ ಆಹಾರ ಅದು. ಅದು ಬೆಳೆದ ಮೇಲೆ ಅವು ಜೇನುನೊಣ ತಿಂತವೆ, ಬೇರೆ ಬೇರೆ ದೊಡ್ಡ ಗಾತ್ರದ ಕೀಟಗಳನ್ನು ಹಿಡಿದು ತಿಂತವೆ, ಅದು ಬೇರೆ. ಆದರೆ ಈಗ ಅದಕ್ಕೆ ಪೌಷ್ಟಿಕವಾದ ಆಹಾರ ಅದೇ. ಅದರಿಂದ ಈ ಸಮಯದಲ್ಲಿ ಇವು ತಮ್ಮ ಗೂಡನ್ನು ಕಟ್ತವೆ. ಗೂಡು ಕಟ್ಟೋದು ನೋಡಿ, ಅವು ಆರಿಸ್ಕೊಂಡಿರೋ ಜಾಗ ನೋಡಿ ಯಾವಾಗಲೂ ಹೇಗಿರುತ್ತೆ ಅಂದರೆ, ನೋಡಿ ಇಲ್ಲಿ ನೀರು ಹರಿತಾ ಇದೆಯಾ, ಇಂಥ ಕಡೆಗಳಲ್ಲೇ ಏರೋಪ್ಲೇನ್ ಚಿಟ್ಟೆ ಮತ್ತು ಬೇರೆ ಚಿಟ್ಟೆಗಳೆಲ್ಲ ಇರ್ತವೆ, ಸರಿನಾ? ಇದು ನೀವು ಗಮನಿಸಿ ನೋಡಿದ್ರೆ ಇದು ಪೂರ್ತಿ ಮರಳು, ಇದು ಪೂರ್ತಿ ಮರಳು. ಅಂದರೆ ನದಿ ಮಳೆಗಾಲದಲ್ಲಿ ಹರಿದಾಗ ಎಲ್ಲಿ ಬಂದು ಮರಳು ಶೇಖರಣೆ ಆಗುತ್ತೋ ಅಂಥ ಜಾಗದಲ್ಲಿ ಸಾಧಾರಣವಾಗಿ ಅದು ಎಲ್ಲಿ ಶೇಖರಣೆ ಆಗುತ್ತೆ ನೋಡಿ, ಇಲ್ಲಿ ಈ ಕಾವೇರಿ ನದಿ ಇದೆಯಲ್ಲ, ಇಲ್ಲಿಂದ ಮುಂದೆ ಹೋಗ್ಬಿಟ್ಟು ಒಂದು ಹಿಂಗೆ ಟರ್ನ್ ಹೊಡಿತಾ ಇದೆ ಇಲ್ಲಿ, ಅಲ್ಲಿ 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 ಅಲ್ವಾ? ಆ ಟರ್ನ್ ಆಗುವಾಗ ಈ ಜಾಗ ಅಗಲ ಆಗುತ್ತೆ ಮತ್ತು ಇಲ್ಲಿ ಮರಳು ಶೇಖರಣೆ ಆಗುತ್ತೆ. ಸಾವಿರಾರು ವರ್ಷಗಳಿಂದ ಈ ಜಾಗ ನಾವು ಕಂಡುಕೊಂಡಿದ್ದಾವೆ, ಇದು ನಮ್ಗೆ ಸರಿಯಾದ ಜಾಗ ಅಂತೇಳಿ. ಆಮೇಲೆ ಏನಾಗುತ್ತೆ, ಈ ಮರಳು ಆಮೇಲೆ ಅಲ್ಲೆಲ್ಲ ಹುಲ್ಲೆಲ್ಲ ಬೆಳ್ಕೊಳ್ಳುತ್ತೆ. ಈ ಮರಳಿದೆಯಲ್ಲ, ಆ ಮರಳೇ ಅವುಗಳ ಗೂಡಿಗೆ ಬೇಕಾಗಿರುವಂಥದ್ದು. ನೀವು ಸುಮ್ಮನೆ ಗಮನಿಸಿ ನೋಡ್ರಿ, ಇಲ್ಲಿ ನಡೆದಾಡೋರಿಗೆ ನೆಲದ ಮೇಲೆ ಅವೇನೋ ಒಂದು ಮರಳು ಅನ್ಕೋತಾರೆ, ಆದ್ರೆ ನೋಡಿ ಅಲ್ಲಿ ಅದರಲ್ಲಿ ಗೂಡು ತೆಗೆದಿರೋ ಮರಳು ಮಾತ್ರ ನೀವು ನೀಟಾಗಿ ಕಾಣಿಸ್ತಾ ಇದೆ. ಗೂಡು ಮಾಡಿದವು ಅದೆಲ್ಲ ಗೂಡುಗಳು. ಅಲ್ಲಿ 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 ಅಲ್ಲೆಲ್ಲ ಒಂದೊಂದು ಮರಳಿನ ರಾಶಿ ಇದೆಯಲ್ಲ, ಅವೆಲ್ಲವೂ ಗೂಡುಗಳು.
ಗೂಡುಗಳಂದ್ರೆ ಅವು ವಾಸ ಮಾಡೋದಕ್ಕ ಅಥವಾ ಮೊಟ್ಟೆ ಇಡೋದಕ್ಕ?
ಮೊಟ್ಟೆ ಇಡೋದಕ್ಕೆ. ಅವು ಯಾವತ್ತೂ ಮಣ್ಣಿನೊಳಗಡೆ ವಾಸ ಮಾಡೋದೇ ಇಲ್ಲ ಅವು. ಅದು ವಾಸ ಮಾಡೋದು ಯಾವಾಗಲೂ ಮರಗಳ ಮೇಲೆ ಮತ್ತು ಗಿಡಗಳ ಮೇಲೆ. ನೋಡಿ, ಪ್ರಕೃತಿ ವಿಶೇಷತೆ ಅದೇನೆ. ಇದೊಂಥರ ಹೆರಿಗೆ ಆಸ್ಪತ್ರೆ ಇದ್ದಂಗೆ.
<laughs>
ಅಲ್ಲಿರೋದು ಅವುಗಳ ಮನೆ. ಇಲ್ಲಿ ಬಂದು ಗೂಡನ್ನು ಮಾಡ್ತವೆ. ಇದಕ್ಕೆ ಭಾಳ ಮುಖ್ಯವಾದ ಕಾರಣಗಳಿದೆ. ಇಲ್ಲೇ ಯಾಕೆ ಬರುತ್ತೆ, ಮರಳಲ್ಲೇ ಯಾಕೆ ಕಟ್ಟುತ್ತೆ, ಅದಕ್ಕೆಲ್ಲ ಕಾರಣಗಳಿದ್ದಾವೆ. ಒಂದು ಮುಖ್ಯವಾಗಿ ಏನಂದರೆ, ಆ ಮರಳು ಅದಕ್ಕೆ ಸೇಫ್ ಜಾಗ, ಮತ್ತು ಅದಕ್ಕೆ ಬೇಕಾದಷ್ಟು ಹೀಟನ್ನು ಕೊಡುತ್ತೆ ಒಂದು. ಎರಡನೇದು, ಅದು ಎಷ್ಟು ಚೆನ್ನಾಗಿ ಕೊರೆದಿರುತ್ತೆ ಅಂದರೆ ಒಂಥರ ಒಳಗೊಳಗೊಳಗೊಳಗೊಳಗೆ ಹೋಗಿ ಹಿಂಗೆ ತಕ್ಷಣಕ್ಕೆ ಏನು ಹಾವು ಗೀವು ಹೋಗ್ಬಾರ್ದು ಆ ಥರ ಎಲ್ಲ ಇದು ಮಾಡಿಬಿಟ್ಟು ಕೊರೆದಿರುತ್ತೆ. ಇದು ಗೂಡು ಕೊರೆಯುವ ರೀತಿ ಅಂತ ಆಯಿತು.
ಅವುಗಳಿಗೆ ಈ ಹಾವಿಂದ ಅಪಾಯ ಇಲ್ವಾ ಆ ಮೊಟ್ಟೆಗಳಿಗೆ?
ಖಂಡಿತ ಇದೆ, ಇದೆ, ಹಾವುಗಳಿಂದ ಇದೆ. ಆಮೇಲೆ ಅವು ಒಳಗಡೆ ಹೋಗ್ಬಿಡ್ತವೆ. ಮರಿಗಳಾಗಿ ಹೊರಗಡೆ ಬಂದಾಗ ನಾಯಿಗಳು, ನರಿಗಳು, ಕೆಂಬೂತ ಎಲ್ಲ ಹಿಡಿದು ತಿಂತವೆ.
ಈ ಪಕ್ಷಿಗೆ ಏನೇನು ಹೆಸರುಗಳಿದೆ ಸರ್?
ಇಂಗ್ಲೀಷಲ್ಲಿ ಬ್ಲೂ ಬೀಟರ್ ಅಂತ ಹೇಳ್ತಾರೆ, ಅದಂತೂ ನಿಮ್ಗೆ ಗೊತ್ತಿದೆ. ಕನ್ನಡದಲ್ಲಿ ಕಳ್ಳಿಪೀರ ಅಂತ ಹೇಳಿ ಕರೀತಾರೆ. ಸಂಸ್ಕೃತದಲ್ಲಿ ಸಾರಂಗ ಅಂತ ಹೇಳ್ತಾರೆ. ಸಾರಂಗ ಅನ್ನೋದು ಜಿಂಕೆ ಹೆಸರು ಕೂಡ ಹೌದು, ಸಾರಂಗ ಅಂತ ಹೆಸರಿದೆ ಅಂತ ಬರುತ್ತೆ.
ಸಾರಂಗ ಜಿಂಕೆ ಹೆಸರು.
ಮತ್ತು ವಿಶೇಷವಾಗಿ ತುಳುನಲ್ಲಿ ತುಬ್ಬೆ ಹಕ್ಕಿ ಅಂತ ಹೇಳ್ತಾರೆ. ಅದು ತುಬ್ಬೆ ಗಿಡದ ಆ ಥರದ 4 ಹೆಸರುಗಳಿದೆ.
ಹಾಂ,
ಈ ಹಕ್ಕಿ ಭಾರತದಲ್ಲಿ ಮತ್ತು ಹೊರಗಡೆಗೆ ಎಲ್ಲ ಕಡೆಗೂ ಇದೆ. ಬೇರೆ ಸಮಯದಲ್ಲೆಲ್ಲ ನೀವು ನೋಡಿರ್ತೀರಿ, ಈ ಹಕ್ಕಿಯ ಪ್ರಭೇದಗಳೆಲ್ಲ ನೋಡಿರ್ತೀರಿ. ತುಂಬ ವಿಶೇಷ ಹಕ್ಕಿ ಏನಲ್ಲ, ಆದರೆ ಇದು ಗೂಡು ಕಟ್ಟುವ ರೀತಿ, ಇವುಗಳ ಬದುಕಿನ ರೀತಿ ಇದು ಬಹಳ ವಿಶಿಷ್ಟ. ಅದನ್ನು ಇಲ್ಲಿ ನೋಡೋಕ್ಕೆ ಸಾಧ್ಯ ಇದೆ. ಮೊದಲು ಇದು ಕೂಡ ಎಲ್ಲ ಜನ ಓಡಾಡೋ ಜಾಗ ಆಗ್ಬಿಟ್ಟಿತ್ತು. ಇದು ತುಂಬ ನಾಶ ಆಗೋ ಸ್ಥಿತಿಲಿದ್ದಾಗ ಫೋಟೋಗ್ರಫಿಲಿ ಆಸಕ್ತಿ ಇರುವಂತಹ ಕೆಲವು ಗೆಳೆಯರು, ಪ್ರಭು ಅಂತಿದ್ದಾರೆ ಅವರು, ಲೋಕೇಶ್ ಮಸಳೆ ಅವರು, ಇವರೆಲ್ಲರೂ ಕೂಡ ಅರಣ್ಯ ಇಲಾಖೆಯವ್ರ ಜೊತೆ ಮಾತುಕತೆ ಮಾಡಿ ಈ ಜಾಗನ ಅರಣ್ಯ ಇಲಾಖೆ ವ್ಯಾಪ್ತಿಗೆ ತಂದು ಉಳಿಸಿದ್ರಿಂದ ಇವತ್ತಿಷ್ಟು ಪಕ್ಷಿಗಳನ್ನು ನೋಡೋಕ್ಕಾಗ್ತಾ ಇದೆ. ಇನ್ನೊಂದು ವಿಶೇಷ ಅಂದರೆ ನೋಡಿ, ಇಲ್ಲಿ ಜನನ ಹುಟ್ಟು ನಡೀತಾ ಇದೆ, ಅಲ್ಲಿ ಏನು ಕಾಣಿಸ್ತಾ ಇದೆಯಲ್ಲ ಇಡೀ ಜಾಗ ಸ್ಮಶಾನ.
ಸ್ಮಶಾನ. ಹೌದು.
ಒಂದು ಕಡೆಗೆ ಸಾವು, ಇಲ್ಲಿ ಜನನ. ಈ ಜನನದ ಸಮಯದಲ್ಲಿನೇ ಅವುಗಳ ಮರಿಗಳನ್ನು ಹಿಡಿದು ತಿನ್ನಕ್ಕೆ ಬರೋದು ಮತ್ತೊಂದು ಸಾವು. ಹಾವು ಬರ್ತವೆ, ಕೆಂಬೂತ ಬರ್ತವೆ. ಹಾವುಗಳ ಕಾಟ ಭಾಳ, ಯಾಕಂದರೆ ಇಲ್ಲಿ ನೀರಿರೋದ್ರಿಂದ ಹಾವುಗಳು ಬರ್ತವೆ, ನಾಯಿಗಳು ಬರ್ತವೆ, ನರಿಗಳು ಬರ್ತವೆ. ನಿಜವಾಗ್ಲೂ ಒಂದು ಪಕ್ಷಿ ಇದೆಯಲ್ಲ, ಅದು ತನ್ನ ಮಕ್ಕಳನ್ನು ಸಾಕೋದಾಗಲಿ ತಾನು ಬದುಕೋದಾಗಲಿ ಭಾಳ ದೊಡ್ಡ ಹೋರಾಟ, ಭಾಳ ದೊಡ್ಡ ಹೋರಾಟ. ನೋಡಿ, ಅಲ್ಲಿ ಗೂಡು ರಚನೆ ಮಾಡಿ ಆಗಿದೆ. ಅದಾದಮೇಲೆ ಆ ಗಂಡು ಚಿಟ್ಟೆಗಳನ್ನು ಹುಡ್ಕೊಂಡು ಹೋಗುತ್ತೆ. ಹೋಗ್ಬಿಟ್ಟು ಪ್ರೀತಿಯಿಂದ ಚಿಟ್ಟೆಗಳನ್ನು ಹಿಡ್ಕೊಂಡು ಬಂದು ಹೆಣ್ಣಿನ ಪಕ್ಕ ಕೂರುತ್ತೆ ಫಸ್ಟು. ಅದೊಂದು ನೋಡಬೇಕು ಧನರಾಜ್, ಅದ್ಭುತ. ಅದನ್ನು ನೋಡೋಕ್ಕೇ ಈ ಥರ ಕಾಯೋದು.
ಬಂದು ಕೂತು ತಗೋ ತಿನ್ನೋ ಅಂತೇಳಿ ಹೇಳುತ್ತೆ. ನಾನು ಗಮನಿಸಿರೋ ಹಾಗೆ ಅನೇಕ ಪಕ್ಷಿಗಳಲ್ಲಿ ಈ ಸ್ವೀಕರಣೆ ಅಂತೀವಲ್ಲ, ಅವು ಫಸ್ಟ್ ಕೊಡೋದು ಲವ್ ಗಿಫ್ಟ್, ಅದನ್ನು ಅಕ್ಸೆಪ್ಟ್ ಮಾಡ್ಕೋಬೇಕು ಹೆಣ್ಣು. ಅದು ಇಷ್ಟ ಆದರೆ ಮಾತ್ರ ಇಸ್ಕೊಂಡು ತಿನ್ನುತ್ತೆ. ಅದು ಭಾಳ ಸಲ ಪಾಪ ಗಂಡು ತರೋದು, ತಗೋ ತಗೋ ತಿನ್ನು ಅನ್ನೋದು, ಅದು ಮೊಗಲೆ ಅನ್ನೋದು, ಅದು ಬೇಜಾರಾಗಿ ಮತ್ತೆ ಮತ್ತೆ ಬರೋದು, ಪೀಡಿಸೋದು ಈಗ ನಡೀತಾನೆ ಇರುತ್ತೆ. ಒಂದು ಸಲ ಅಕ್ಸೆಪ್ಟ್ ಮಾಡ್ಕೊಂಡ್ಮೇಲೆ ಮತ್ತೆ ಚೇಂಜ್ ಮಾಡಲ್ಲ, ಆಯಿತಾ? ಅದು ಪಕ್ಕದಲ್ಲಿ ಬಂದು ಕೂತು ಹೇಳುತ್ತೆ ತಗೋ ತಿನ್ನು ಅಂತ. ಇಸ್ಕೊಂಡು ತಿಂತು ಅಂದರೆ ಎಸ್, ಸಂಬಂಧ ಗಟ್ಟಿ ಆಯಿತು ಅಂತ, ಎಂಗೇಜ್ಮೆಂಟ್ ಆದಾಗ ಲೆಕ್ಕ ಅದು, ಆಯಿತಾ? ಅದಾದಮೇಲೆ ಒಂದು ಭಾಳ ಅದ್ಭುತವಾದ ಪ್ರಕ್ರಿಯೆ ನಡೆಯುತ್ತೆ. ಅದೇನೆಂದರೆ, ಆ ಹೆಣ್ಣು ಈ ಗಂಡು ಕೊಟ್ಟ ಉಡುಗೊರೆಯನ್ನು ತಿಂದ ನಂತರ ಆಯಿತು ಅಂತ ಹೇಳಿದ್ಮೇಲೆ ಅದು ನಿಧಾನಕ್ಕೆ ಕೂತ್ಬಿಟ್ಟು ತನ್ನ ಮೈನ ಹಿಂಗೆ ಬಗ್ಸುತ್ತೆ, ಆಯಿತಾ? ಬಗ್ಸಿದ್ರೆ ಅದರ ಅರ್ಥ ಈಗ ನೀನು ನನ್ನನ್ನು ಸೇರಬಹುದು ಅಂತ ಆಹ್ವಾನ. ಆಗ ತಕ್ಷಣ ಗಂಡು ಹೋಗಿ ಅದ್ರ ಮೇಲೆ ಕೂತು ಅದರ ಮಿಲನ ಆಗುತ್ತೆ. ಆ ಮಿಲನವಾದ ಮೇಲೆ ಅದು ಕೆಲವೇ ಕ್ಷಣಗಳಲ್ಲಿ ಅದು ಹೊರ್ಟೋಗ್ತದೆ. ಆಮೇಲೆ ಇದು ಗೂಡಿನ ಕೆಲಸ ಹಾಗೆ ಚಾಲೂ ಆಗ್ತದೆ, ನಡೀತಾನೆ ಇರುತ್ತೆ. ಮೊಟ್ಟೆಗಳನ್ನ ಇಡ್ತವೆ, ಮರಿಗಳನ್ನು ಮಾಡ್ತವೆ. ಆಮೇಲೆ ವಿಶೇಷ ಗೊತ್ತಾ ನಿಮಗೆ, ಈಗ ಎಲ್ಲ ಓಡಾಡ್ತಿದ್ದೇವಲ್ಲ, ಇಷ್ಟು ಓಡಾಡ್ತಿದ್ದೇವಲ್ಲ, ಈಗ ರಾತ್ರಿ ಹೊತ್ತು ಯಾವ ಇಲ್ಲಿರಲ್ಲ. ಇದನ್ನ ಹಿಂಗೆ ಪ್ರೋಸೆಸ್ ಆಫೀಸ್ ಕ್ಲೋಸ್ ಮಾಡಿ ಮನೆಗಳಿಗೆ ಹೋಗ್ಬಿಟ್ಟು ಅಲ್ಲಿರ್ತವೆ. ಅದ್ರ ನಡುವೆ ಏನೂ ಆಗ್ಬೋದು, ಮಳೆ ಬಂದು ನೀರು ತುಂಬ್ಕೋಬೋದು, ಬೇರೆ ಬೇರೆ ಪ್ರಾಣಿಗಳು ಬಂದು ಬಗ್ದು ಮೊಟ್ಟೆಗಳನ್ನು ತಿನ್ಬಹುದು, ಪ್ರವಾಹ ಬಂದು ಮುಚ್ಚಿ ಹೋಗ್ಬೋದು, ಏನೂ ಆಗ್ಬೋದು. ಇದೆಲ್ಲವನ್ನು ಮೀರಿ ಉಳಿದ್ರೆ, ಬದುಕಿದ್ರೆ ಅದೇ ಅವುಗಳ ಜೀವನ.
ಸರ್, ಇವು ಮೊಟ್ಟೆ ಇಟ್ಟು ಮರಿ ಮಾಡೋ ಆ ಪ್ರೋಸೆಸ್ ಇದೆಯಲ್ಲ, ಎಷ್ಟು ದಿನದಲ್ಲಿ ನಡೆಯುತ್ತೆ ಮತ್ತು ಎಷ್ಟು ಮೊಟ್ಟೆ ಇಡುತ್ತೆ ಇದು ಒಂದ್ಸಾರಿಗೆ?
ಸಾಧಾರಣ 4ರಿಂದ 5, ತುಂಬ ಜಾಸ್ತಿ ಅಂದರೆ 6 ಮೊಟ್ಟೆ ತನಕ ಇಡುತ್ತೆ. ಆಮೇಲೆ ಅದ್ರ ಮೇಲೆ ಇದೊಂದು 14 ದಿನ ಕಾವು ಕೂರುತ್ತೆ. ನಂತರ ಒಂದು 3 ವಾರಗಳ ಕಾಲ ಆ ಮರಿಗಳಿಗೆ ಪೋಷಣೆ ಇದೆಲ್ಲ ನಡೆಯುತ್ತೆ. ಅದೇ ಹೇಳಿದ್ನಲ್ಲ ನಾನು, ಏರೋಪ್ಲೇನ್ ಚಿಟ್ಟೆ, ಅದನ್ನು ಆಹಾರವಾಗಿ ತಂದು ತಂದು ಕೊಡ್ತಾ ಹೋಗುತ್ತೆ.
ಇದ್ರದ್ದು ಲೈಫ್ ಸ್ಪ್ಯಾನ್?
ಲೈಫ್ ಸ್ಪ್ಯಾನು ಇದು 8 ವರ್ಷದಿಂದ 12, ಕೆಲವು ವಿಜ್ಞಾನಿಗಳು 15ರ ತನಕನೂ ಹೇಳಿದ್ದಾರೆ.
ಡಿಪೆಂಡ್ಸ್, ಅಷ್ಟು ವರ್ಷ ಇರುವಂಥ ಉದಾಹರಣೆಗಳು ಇದ್ದಾವೆ. ಆದರೆ ನಾರ್ಮಲಿ ನೀವು ಅದನ್ನು 8ರಿಂದ 10 ವರ್ಷ ಅಂತ ಅನ್ಕೋಬೋದು. ತುಂಬ ಇದರಲ್ಲಿ ವಿವಿಧ ವಿವಿಧ ಬಗೆಯ ತಳಿಗಳಿದ್ದಾವೆ. ಇದೇ ಪ್ರಜಾತಿಯಲ್ಲಿ ಇನ್ನೊಂದಿದೆ, ಅದ್ರ ಹೆಸರು ಬ್ಲೂ ಬಿಯರ್ಡ್ ಬೀಟರ್ ಅಂತ ಹೇಳಿ. ಇಲ್ಲಿ ಕುತ್ತಿಗೆ ಹತ್ರ ಅದಕ್ಕೆ ಬ್ಲೂ ಕಲರ್ ಇರುತ್ತೆ, ಮತ್ತು ಗಾತ್ರದಲ್ಲಿ ದೊಡ್ಡದು, ಇದಕ್ಕಿಂತ ದೊಡ್ಡದು. ಅದು ಬಹಳ ರೇರ್. ಅದು ಪಶ್ಚಿಮ ಘಟ್ಟದಲ್ಲಿ ಇದೆ, ಭಾಳ ರೇರು. ಅದು ಕೂಡ ಹೀಗೆ ಗೂಡು ಕಟ್ಟೋದು, ಆದರೆ ಇದು ಮರಳಲ್ಲಿ ಕಟ್ಟುತ್ತೆ. ಅದು ಸಾಧಾರಣವಾಗಿ ಈ ಥರದ ದಿಣ್ಣೆಗಳನ್ನು ಕಟ್ ಮಾಡಿರ್ತಾರಲ್ಲ, ಅಂಥ ಕಡೆಯಲ್ಲಿ ಹೋಗಿ ಗೂಡು ಕಟ್ಟುತ್ತೆ. ಜಾತಿ ಒಂದೇನೆ, ಆದರೆ ಅದರ ಆಕಾರ, ಬಣ್ಣ, ರೀತಿಗಳೆಲ್ಲವೂ ಬೇರೆ. ಅದು ಕೂಡ ಮುಖ್ಯ ಅದರ ಆಹಾರ ಜೇನನ್ನು ಹಿಡಿಯುವಂಥದ್ದೇನೆ.
ಈ ಫೆಬ್ರವರಿಯಿಂದ ಏಪ್ರಿಲ್ ಮೇ ಮಳೆ ಬರೋ ಮಧ್ಯದಲ್ಲಿ ಗೂಡು ಕಟ್ಟಿ ಮೊಟ್ಟೆ ಹಾಕಿ ಮರಿ ಮಾಡ್ಕೊಂಡು ಹೊರಟೋಗ್ತವೆ. ಆ ನಂತರ ಎಲ್ಲಿರ್ತವೆ ಇವು?
ಮರಗಳಲ್ಲಿ ವಾಸ ಮಾಡ್ತವೆ, ಮತ್ತಿಲ್ಲಿ ಬರೋದೇ ಇಲ್ಲ ಅವು. ಮತ್ತೆ ನಾ ಹೇಳಿದ್ನಲ್ಲ, ಇದು ಹೆರಿಗೆ ಆಸ್ಪತ್ರೆ ಇದು. ಮತ್ತೆ ಫೆಬ್ರವರಿ ಬರಬೇಕು. ಫೆಬ್ರವರಿ ಬಂದಮೇಲೆ ಇವು ಬಂದು ಇಲ್ಲಿ ಶುರು ಮಾಡ್ಕೋತವೆ. ಆಮೇಲೆ ಒಂದು ಮಳೆ ಆಗಬೇಕು, ಭಾಳ ಮುಖ್ಯ ಮಳೆ. ಹಬ್ಬದ ನಂತರ, ಯುಗಾದಿ ನಂತರ ಒಂದು ಮಳೆ ಬರುತ್ತೆ ಅಂತಾರಲ್ಲ, ಅದು ಎಷ್ಟು ಮುಖ್ಯ ಪ್ರಕೃತಿಗೆ ಮತ್ತು ಮನುಷ್ಯರಿಗೆ ಎಲ್ರಿಗೂ ಅಂದರೆ, ಈ ಜೀವ ಚಟುವಟಿಕೆಗಳು ಶುರುನೇ ಆಗಲ್ಲ ಇಲ್ಲದೇ ಇದ್ರೆ, ಯಾವುದೂ ಆಗಲ್ಲ, ಯಾವುದೂ ಆಗಲ್ಲ. ಹಾಗಾಗಿ ಆ ಮಳೆ ತುಂಬ ಮುಖ್ಯ. ಒಂದು ವೇಳೆ ಆ ಮಳೆ ಬರದೇ ಇದ್ದರೆ ಚಿಟ್ಟೆಗಳು ಹುಟ್ಟಲ್ಲ. ಚಿಟ್ಟೆಗಳು ಹುಟ್ಟದೇ ಇದ್ದರೆ ಇದು ತನ್ನ ಸಂತಾನಾಭಿವೃದ್ಧಿ ಮಾಡೋಕ್ಕಾಗಲ್ಲ. ಒಂದಕ್ಕೊಂದು ಒಂದಕ್ಕೊಂದು ಲಿಂಕ್. ಅಂದರೆ ಈ ಪ್ರಕೃತಿಯಲ್ಲಿರುವ ಗಾಳಿ, ನೀರು ಮತ್ತು ಸೂರ್ಯ, ಮಳೆ ಎಲ್ಲವುದು ನೇರವಾಗಿ ಪ್ರಾಣಿ ಪಕ್ಷಿಗಳ ಬದುಕಿನ ಜೊತೆಯಲ್ಲಿ ಸಂಬಂಧ ಇದೆ. ಅದು ಅವು ಇಲ್ಲದೇ ಇದ್ದರೆ ಏನೂ ಮಾಡೋಕ್ಕೆ ಸಾಧ್ಯ ಇಲ್ಲ. ಅದು ಭಾಳ ಮುಖ್ಯ. ನೋಡಿ, ಈಗ ಈ ಹಿಂದೆ ನಾನು ಇಲ್ಲಿಗೊಂದು 15 ವರ್ಷದಿಂದ ಬರ್ತಾಯಿದ್ದೀನಿ. ಆಗ ಎಷ್ಟೊಂದು ಪಕ್ಷಿಗಳು ಸಿಕ್ಕಾಪಟ್ಟೆ ಇದ್ವು, ಈಗ ಕಡಿಮೆ ಆಗಿದೆ. ಯಾಕೆ ಕಡಿಮೆ ಆಗಿದೆ? ಕಷ್ಟ ಹೇಳೋದು ಕಾರಣ, ಮಳೆ ಕಾರಣ ಇರ್ಬೋದು, ಅಥವಾ ಇವುಗಳಿಗೆ ಇನ್ನೊಂದು ಒಳ್ಳೆಯ ಮರಳು ದಿಣ್ಣೆ ಜಾಗ ಸಿಕ್ಕಿರ್ಬೋದು, ಅಲ್ಲಿಗೂ ಹೋಗ್ಬೋದು, ಏನೂ ಆಗ್ಬೋದು.
ಜಾಗ ಸಿಕ್ಕಿರ್ಬೋದು.
ಆದರೆ ಹಾವು ಬಂತು ಅಂತನೋ, ಪ್ರವಾಹ ಬಂತು ಅಂತನೋ ಹಾಗೆಲ್ಲ ಹೆದರೋದಿಲ್ಲ. ಇಲ್ಲಿ ಮನುಷ್ಯರು ಓಡಾಟ ಅವನ್ನೆಲ್ಲ ಭಾಳ ಮೊದಲಿಂದ ನೋಡಿದ್ದಾವೆ. ಈಗಷ್ಟೇ ಇದನ್ನು ಪ್ರೊಟೆಕ್ಟ್ ಮಾಡಿ ಯಾರೂ ಬರ್ದಂಗೆ ಮಾಡಿರೋದು. ಮೊದಲೆಲ್ಲ ನಾನು ನೋಡುವಾಗ ಇದು ಇರಲಿಲ್ಲ, ಜನ ಅಲ್ಲಲ್ಲೇ ಓಡಾಡೋರು, ಅಲ್ಲಲ್ಲೇ ಅವುಗಳು ಮರಿಗಳನ್ನ ಇದು ಮಾಡೋದು. ಅದು ಹಾಳಾಗ್ದಿದ್ದಂಗೆ ಇದು ಭಾಳ ಚೆನ್ನಾಗಿ ಸಂರಕ್ಷಣೆ ಮಾಡಿದ್ದಾರೆ. ಬಂದು ನೋಡಲಿಕ್ಕೆ ಅವುಗಳ ಚಟುವಟಿಕೆಗಳನ್ನು, ಅವುಗಳ ಪ್ರೀತಿಯನ್ನು, ಜಗಳವನ್ನು, ಭಾಳ ಮುಖ್ಯವಾಗಿ ಜಗಳ. ಹೆಂಗೆ ಜಗಳ ಮಾಡ್ಕೋತಾ ಗೊತ್ತಾ, ಈ ಗಂಡು ಯಾವುದೇ ಹೆಣ್ಣಿಗೆ ಕೊಡಬೇಕು ಅಂತ ತಂದಿರೋದು ಯಾವುದೋ ಬಂದು ಕಸ್ಕೊಂಡ್ಬಿಡುತ್ತೆ, ಸಖತ್ ಜಗಳ ಆಗುತ್ತೆ. ಆದರೆ ಒಂದು ನೋಡಿ, ನಮಗೆ ನೋಡೋದಕ್ಕೆ.
ಅವೆಲ್ಲ ಒಂದೇ ಥರ ಕಾಣಿಸ್ತವಲ್ಲ, ಒಂದೇ ಥರ ಕಾಣಿಸುತ್ತೆ.
ಹೌದು ಹೌದು
ಅವುಗಳಿಗೆ ಮಾತ್ರ ತನ್ನ ಸಂಗಾತಿ ಯಾರು ಅನ್ನೋದು ಭಾಳ ಚೆನ್ನಾಗಿ ಗೊತ್ತಾಗುತ್ತೆ. ಇದು ಬರೀ ಪಕ್ಷಿಗಳಲ್ಲಿ ಮಾತ್ರ ಅಲ್ಲ, ಕುರಿಗಳಲ್ಲೂ ನೀವು ಗಮನಿಸಿರ್ಬೋದು. ಎಲ್ಲ ಕುರಿಗಳು ಒಂದೇ ಥರ ಇರುತ್ತೆ, ಆದರೆ ವಾಸನೆ ಬೇರೆ ಇರುತ್ತೆ. ನಾನು ಯಾವಾಗಲೂ ಹೇಳ್ತಾ ಇರ್ತೀನಲ್ಲ, ಈ ಪ್ರಾಣಿಗಳ ಮತ್ತು ಪಕ್ಷಿಗಳ ಮುಖ್ಯವಾದ ಭಾಷೆಯೇ ವಾಸನೆ. ಅವುಗಳ ಬಾಲ ಇದೆಯಲ್ಲ, ಆ ಬಾಲ ಅದು ಒಂಥರ ಎಷ್ಟು ಚೆನ್ನಾಗಿ ಕೆಲಸ ಮಾಡುತ್ತೆ ಅಂದರೆ, ಒಂದು ಕೀಟನ ಹಿಡಿಯೋದಕ್ಕೆ ಅದೊಂಥರ ರೂಟ್ ಮ್ಯಾಪ್ ಥರ ಹಾಕ್ಕೊಡುತ್ತೆ, ಕರೆಕ್ಟಾಗಿ ಹೋಗಿ ಹಿಡಿಯುತ್ತೆ. ಆಮೇಲೆ ಅದು ನೋಡಿ ಅಲ್ಲಿ ಆಕಾಶದಲ್ಲಿ ಹಾರಾಡ್ತಾ ಹಾರಾಡ್ತಾ ಹಾರಾಡ್ತಾನೆ ಎಲ್ಲ ಹಿಡಿತವೆ, ಅಷ್ಟು ವೇಗವಾಗಿ ಹೋಗಿ ಹಿಡಿತವೆ.
ಹೌದೌದು.
ನಿಜವಾಗ್ಲೂ ಪ್ರಕೃತಿ ಅವಕ್ಕೆ ತುಂಬ ಅದ್ಭುತವಾದ ಶಕ್ತಿನ ಕೊಟ್ಟಿದ್ದಾವೆ. ಮತ್ತು ಬಣ್ಣದಲ್ಲೂ ಅಷ್ಟೇ.
ಕೊನೆಯದಾಗಿ ಒಂದು ಪ್ರಶ್ನೆ. ನಮ್ಮ ಈ ಎರಡು ಎಪಿಸೋಡಲ್ಲಿ ನಮ್ಮ ಗೆಳೆಯರು, ನಮ್ಮ ವೀಕ್ಷಕರು ಅವರ ಆತಂಕ, ಅನುಮಾನ, ಆಕ್ರೋಶ ಎಲ್ಲವನ್ನೂ ಕೆಲವು ಪ್ರಶ್ನೆ ಮೂಲಕ ಕೇಳ್ಕೊಂಡಿದ್ದಾರೆ. ಅವ್ರ ಪರವಾಗಿ ಅದೇ ಪ್ರಶ್ನೆ ನಾನು ನಿಮಗೆ ಕೇಳ್ತೀನಿ. ಈ ವನ್ಯಜೀವಿ ಛಾಯಾಗ್ರಾಹಕರೇನಿದ್ದೀರಿ ನೀವು, ನೀವು ಕಾಡಿಗೆ ಹೋಗಿ ಓಪನ್ ಜೀಪಲ್ಲೆಲ್ಲ ಓಡಾಡಿಕೊಂಡು ಪ್ರಾಣಿಗಳಿಗೆ ತುಂಬಾ ತೊಂದರೆ ಕೊಡ್ತಾ ಇದ್ದೀರಿ. ಅವುಗಳಿಂದ ಪ್ರಾಣಿಗಳಿಗೆ ಡಿಸ್ಟರ್ಬ್ ಆಗೋದಿಲ್ವೇ? ನಿಮ್ಮಿಂದ ಪ್ರಕೃತಿ ಹಾಳಾಗೋದಿಲ್ವೇ? ಇದು ಸರಿಯೇ?
<laughs>
ಇದು ಪ್ರಶ್ನೆ.
ಪ್ರಾಣಿ ಪಕ್ಷಿಗಳು ಏನು ಕಂಪ್ಲೇಂಟ್ ಕೊಟ್ಟಿರಲ್ಲ, ನಮ್ಮ ಕಾಲ ಅದೊಂದು ಕಾಳಜಿ.
<laughs> ಅಂದ್ರೆ ಅದೊಂದು
ನಾನು ಅದನ್ನು ತಪ್ಪು ಅಂತ ಹೇಳ್ತಾ ಇಲ್ಲ, ಅದೊಂದು ಕಾಳಜಿ.
ಕಾಳಜಿ, ಅದು ತಪ್ಪು ಅಂತ ಹೇಳಂಗಿಲ್ಲ,
ಅದರಲ್ಲಿ ಪ್ರೀತಿಯಿಂದನೂ ಕೇಳಿದ್ದಾರೆ, ಮತ್ತು ಅವರ ತಿಳುವಳಿಕೆ ಕೊರತೆನೂ ಇದೆ ಅದರಲ್ಲಿ.
ಕಾರಣ ಇರ್ಬೋದು.
ಏನು ಗೊತ್ತಾ ಸರ್, ಈಗ ನೋಡಿ ನಾನು ಮೊದಲಿಗೆ ಹೇಳಿದೆ, ಇಲ್ಲಿ ಮೊದಲು ಜನ ದನ ಎಲ್ಲ ಓಡಾಡ್ತಾ ಇದ್ವು, ಬಟ್ಟೆ ಒಣಗಾಕ್ತಿದ್ರು, ಆಯಿತಾ.
ಹೌದು,
ನಾವು ಇಷ್ಟು ಪ್ರೊಟೆಕ್ಷನ್ ಕೊಟ್ಟ ಮೇಲೂ ಕೂಡ ಸಂಖ್ಯೆ ಕಡಿಮೆ ಆಗಿದೆ. ಇದಕ್ಕೆ ಈಗ ಯಾರು ಕಾರಣ ಅಂತ ಹೇಳ್ತೀರಿ ಅಲ್ವಾ? ನಾವು ಬಂದು ಫೋಟೋ ತೆಗಿಯೋದು ಕಾರಣ ಅಲ್ಲ. ಆಮೇಲೆ ಇನ್ನೊಂದು, ನಾವು ಫೋಟೋ ತೆಗೆಯೋ ಉದ್ದೇಶನೇ ಈ ಪ್ರಕೃತಿಯಲ್ಲಿರುವ ಸೌಂದರ್ಯವನ್ನು, ವೈಶಿಷ್ಟ್ಯವನ್ನು ಎಲ್ಲರಿಗೂ ತಿಳಿಸ್ಬೇಕು ಅನ್ನೋದೇ ಹೊರತು ನಮ್ಮಷ್ಟು ಅವುಗಳನ್ನು ಪ್ರೀತಿಸೋರು ಯಾರೂ ಇಲ್ಲ. ಯಾಕೆಂದರೆ ಒಂದು ಮಗುವಿನ ಆಟ ಪಾಠಗಳನ್ನು ತಾಯಿ ನೋಡಿ ಎಷ್ಟು ಖುಷಿ ಪಡ್ತಾಳೋ, ನಾವು ಅಷ್ಟು ಖುಷಿ ಪಡ್ತೀವಿ ಅವುಗಳ ಬದುಕನ್ನು ನೋಡಿ. ನಮ್ಮಿಂದ ಅವಕ್ಕೆ ತೊಂದರೆ ಆಗಬಾರ್ದು ಅನ್ನೋದೇ ನಮ್ಮ ಉದ್ದೇಶ. ಯಾಕಂದರೆ ನಾವು ಅದ್ರ ಮೇಲೆ ಲೇಖನಗಳನ್ನು ಮಾಡ್ತೀವಿ. ಸೊ ಅನೇಕ ಜನ ಫೋಟೋಗ್ರಾಫರ್ಸ್ಗಳು ಇಲ್ಲಿ ಬಂದಿದ್ರಿಂದನೇ ಅಲ್ವ ಸರ್ ಇದು ಪ್ರೊಟೆಕ್ಟ್ ಆಗಿರೋದು.
ಗೊತ್ತಾಗಿದ್ದು. ಹೌದೌದು,
ಇಲ್ಲದೇ ಆದರೆ ಇದು ಸಾರ್ವಜನಿಕವಾಗಿದ್ದಿದ್ರೆ ಹಾಳಾಗಿ ಹೋಗ್ತಾ ಇತ್ತು. ಇದು ಒಂದು ಪ್ರಾಣಿಗಳ ಕುರಿತ ಹಾಗೆ. ಹೌದು, ನೀವು ಹೇಳಿದಾಗ ಕೆಲವರು ನೀವು ಜೀಪ್ ಸಫಾರಿ ಎಲ್ಲ ಮಾಡ್ತಿರಲ್ಲ, ಅದರಿಂದ ತೊಂದರೆ ಆಗಲ್ವಾ ಅಂತ ಕೇಳ್ತಾರೆ. ಈಗೇನು ಗೊತ್ತಾ, ಕಾಡಿನಲ್ಲಿರುವ ಅಷ್ಟೂ ಪ್ರಾಣಿಗಳು ಜೀಪ್ ಸಫಾರಿ ಮಾಡುವಂತಹ ಲೈನಿಗೆ ಬರಲ್ಲ ಸರ್. ಒಂದು ಆ ಥರ ನಮಗೆ ಇವು ಈ ಮನುಷ್ಯರಿಂದ ತೊಂದರೆ ಆಗುತ್ತೆ ಅಂತಲೋ ಅಥವಾ ಇಷ್ಟ ಆಗಲ್ಲ ಅನ್ನೋಂಥ ಪ್ರಾಣಿಗಳು ಬರೋದೇ ಇಲ್ಲ. ಶೈ ನೇಚರ್ ಅಂತೀಯಲ್ಲ, ನಾಚಿಕೆ ಸ್ವಭಾವದ್ದು ಹಾಗೆ ಒಳಗೆ ಉಳಿದ್ಬಿಡ್ತವೆ. ತುಂಬ ಕಡಿಮೆ ಪ್ರಾಣಿಗಳು ಮಾತ್ರ ನಾವು ಓಡಾಡುವಂತಹ ಜಾಗಕ್ಕೆ ಬರುತ್ತೆ. ಈಗ ಉದಾಹರಣೆಗೆ ಕಬಿನಿನಲ್ಲಿ 100 ಚಿಲ್ಲರೆ ಹುಲಿಗಳಿದ್ದಾವೆ. ಆದರೆ ನಾವು ಓಡಾಡೋಂಥ ಜಾಗದಲ್ಲಿ ಸಿಗೋದು ಒಂದು 3-4 ಹುಲಿಗಳು ಮಾತ್ರ. ಆಮೇಲೆ ಅವು ಹೊಂದ್ಕೊಂಡ್ಬಿಟ್ಟಿದ್ದಾವೆ. ನಾವು ಹೋಗೋದ್ರಿಂದ ಎಷ್ಟೋ ಪ್ರಾಣಿಗಳ ಬದುಕು ಗೊತ್ತಾಗಿದೆ, ಅವುಗಳನ್ನು ನೋಡೋ ಅವಕಾಶ. ಎಲ್ಲರೂ ಹೋಗೋಕ್ಕಾಗುತ್ತಾ?
ಇಲ್ಲ.
ಆಗಲ್ಲ. ನಾವು ಹೋಗಿ ಎಷ್ಟು ಕಷ್ಟಪಟ್ಟು ನಿದ್ದೆಗೆಟ್ಟು ಇಷ್ಟೆಲ್ಲ ಕಷ್ಟಪಟ್ಟು ನೋಡಿ ಈ ಥರದ ಹುಲಿ ಬದುಕಿದೆ, ಈ ಪಕ್ಷಿ ಬದುಕು ಹಿಂಗಿದೆ ಅಂತೆಲ್ಲ ಒಂದು ಜಗತ್ತಿಗೊಂದು ಜ್ಞಾನ ಕೊಟ್ಟು ಆಮೇಲೆ ಹಿಂಗೆ ಆರೋಪಕ್ಕೊಳಗಾಗೋದು ನಾವೆಲ್ಲ ನಂಗೆ ಅರ್ಥ ಆಗ್ತಿಲ್ಲ. ಇರಲಿ, ಆದರೆ ಇದೊಂದು ಪ್ರೀತಿಯ ಹುಡುಕಾಟವೇ ಹೊರತು ನಾಶ ಮಾಡಬೇಕು ಅನ್ನೋದು ಖಂಡಿತ ನನ್ನ ಪ್ರಕಾರ ಯಾವ ಫೋಟೋಗ್ರಾಫರ್ಸ್ಗೂ ಇರಲ್ಲ ಸರ್. ಎಷ್ಟು ಧ್ಯಾನದಿಂದ ಕೂತು ನೋಡ್ತೇವೆ ಮತ್ತು ಇದ್ರ ಬಗ್ಗೆ ಸ್ಟಡಿ ಮಾಡ್ತೇವೆ, ತಿಳ್ಕೊತೇವೆ. ಇದನ್ನು ಎಲ್ರಿಗೂ ನೆಕ್ಸ್ಟ್ ಜನ್ರೇಷನ್ಗೆ ತಿಳಿಸುವ ಕೆಲಸವನ್ನು ಮಾಡ್ತೇವೆ. ನಿಮ್ಗೆ ತಿಳುವಳಿಕೆ ಬಂದರೆ ತಾನೇ ಉಳಿಸುವಂಥದ್ದು ಗೊತ್ತಾಗೋದು ಅಲ್ವಾ? ಈಗ ನೋಡಿ, ನೀವು ಇಲ್ಲಿ ಇದು ಖಾಲಿ ಜಾಗ ಅಂತ ಇಟ್ಕೊಳ್ಳಿ, ನೀವು ನಡ್ಕೊಂಡು ಹೋದ್ರೆ ಅದ್ರ ಮೇಲೆ ಕಾಲಿಟ್ಕೊಂಡು ಹೋಗ್ತೀರಾ ಅಲ್ವಾ?
ಹೌದು.
ಈಗ ಗೂಡು ಅಂದರೆ ಹಂಗಿದೆ, ಆ ರೀತಿ ಇದೆ ಅಂತ ಎಲ್ರಿಗೂ ಗೊತ್ತಾದರೆ ತಾನೇ ಹೆಜ್ಜೆ ಇಡೋಕೆ ಮೊದಲು ಒಂದ್ಸಲ ಯೋಚನೆ ಮಾಡೋದು. ಇದೊಂದು ಆರೋಪ ಅಂತ ಅನ್ಕೋತೀನಿ ನಾನು. ಬಟ್ ನನ್ನ ವಿರೋಧ ಅಂತೂ ವ್ಯಕ್ತಪಡಿಸಲ್ಲ. ಅವ್ರವ್ರ ಅಭಿವ್ಯಕ್ತಿ ಸ್ವಾತಂತ್ರ್ಯ ಅವರಿಗಿದೆ, ನಮ್ಮಿಂದ ಅಂತೂ ತೊಂದರೆ ಆಗಲ್ಲ.
ಆದ್ರೆ ನೀವು ಹೇಳ್ತಾ ಇರೋ ಒಟ್ಟು ಇದರಲ್ಲಿ ಏನ್ ಹೇಳ್ತಿರೋದು, ಫೋಟೋಗ್ರಾಫರ್ಸ್ ಇಂದ ಯಾವುದೇ ತರದ ಪ್ರಾಣಿಗಳಿಗೆ ತೊಂದರೆ ಮಾಡಲ್ಲ, ಮತ್ತೆ ಕಾಡಲ್ಲಿ ಅವುಗಳಿಗೆ ನಾವು ಡಿಸ್ಟರ್ಬ್ ಮಾಡಲ್ಲ.
ಖಂಡಿತ. ಈಗ ಶಿಕಾರಿ ಅಂತೂ ಮಾಡಲ್ಲ ನಾವು, ಬರೀ ಫೋಟೋ ತೆಗಿತೀವಿ ಅಷ್ಟೇ ನಾವು. ಆಮೇಲೆ ಇನ್ನೊಂದು, ನಾವೆಲ್ಲ ಡಿಸ್ಟೆನ್ಸನ್ನು ಕಾಪಾಡ್ತೀವಿ. ಹೌದು, ಕೆಲವು ಕಡೆ ಸ್ವಲ್ಪ ಅತಿ ಆಗಿರೋದು ಇಲ್ಲ ಅಂತ ನಾನೇನು ಹೇಳಲ್ಲ ಕೆಲವು. ಆದರೆ ನೀವು ಅದ್ರ ಜೊತೆಲಿ ಪ್ರವಾಸೋದ್ಯಮನ ಸೇರಿಸ್ಕೊಂಡ್ಬಿಟ್ಟಿದ್ದೀರಲ್ಲ, ನಿಮಗೆ ರೆವಿನ್ಯೂ ಜನ್ರೇಟ್ ಆಗ್ತಿರೋದೇ ಅದರಿಂದ ಅಲ್ವಾ? ಜನ ನೋಡಲೇಬೇಕಲ್ವ ನೀವು? ನಾವು ಅದು ಬದುಕಿನ ನಮ್ಮ ಭಾಗ ಅದು. ಹುಲಿ ಏನು ಬಂದು ನಿಮ್ಮ ಮನೆಗೆ ಬನ್ನಿ ಮಾತಾಡೋಣ ಅಂತ ಏನು ಬರಲ್ಲ.
ಇಲ್ಲ,
ಸೊ ನೀವು ಹೋಗಲೇಬೇಕು, ನೋಡಲೇಬೇಕು. ಆದರೆ ಒಂದೇನೆಂದರೆ, ನೀವು ಝೂನಲ್ಲಿ ನೋಡೋದು ಒಂದು ಚಿತ್ರ ನೋಡೋದಕ್ಕೂ ನನ್ನ ಪ್ರಕಾರ ಹೆಚ್ಚು ವ್ಯತ್ಯಾಸ ಏನಿಲ್ಲ. ಅದೊಂದು ಭಾಳ ಹಾಸ್ಪಿಟ್ಲಿಗೆ ಅಡ್ಮಿಟ್ ಆದ ಪೇಷೆಂಟ್ ಥರ ಇರೋ ಸ್ಥಿತಿನಲ್ಲಿ ನೋಡ್ತೀರಿ. ಆದರೆ ಜೀವಂತಿಕೆ ಇರೋಂಥ ಜಾಗದಲ್ಲಿ ನೋಡ್ತೀರಲ್ವ. ಈಗ ನಾವೆಲ್ಲ ಇಳಿದು ಹೋಗಲ್ಲ, ಏನಿಲ್ಲ, ಜೀಪಲ್ಲಿ ಹೋಗ್ತೀವಿ, ಕಂಡಾಗ ಮಾತ್ರ ಫೋಟೋ ತೆಗಿತೀವಿ.
ದೂರದಲ್ಲಿ ನಿಲ್ಲಿಸ್ತೀರಿ.
ಆಮೇಲೆ ಅವು ಏನು ಹೆಚ್ಚೊತ್ತು ಇರೋದಿಲ್ಲ. ಅಲ್ಲಿ ಒಂದಂತೂ ಹೌದು, ಆ ಥರ ಜೀಪ್ ಸಫಾರಿ ಓಡಾಡೋ ಜಾಗಗಳಲ್ಲಿ ಅವು ಒಂದು ಸ್ವಲ್ಪ ಅಭ್ಯಾಸ ಆಗಿದ್ದಾವೆ, ಮನುಷ್ಯರನ್ನ ಕಂಡ್ರೆ ಹೆದರದೇ ಇರುವಂಥ ರೀತಿಗೆ ಬಂದಿದ್ದಾವೆ. ಆದರೆ ಇದರಿಂದ ಏನಾದರೂ ದುಷ್ಪರಿಣಾಮ ಆಗಿದೆಯಾ, ಅವುಗಳ ಸಂತತಿ ನಿಂತಿದೆಯಾ, ಅವುಗಳ ಸಂತತಿ ಮುಂದುವರಿತಾ ಇಲ್ವಾ, ಈ ಥರದ್ದೇನೂ ಆಗ್ತಾ ಇಲ್ಲ. ಈಗ ಕಬಿನಿನಲ್ಲಿ ನಾವೆಲ್ಲ ನೋಡು ಫೋಟೋ ತೆಗೆದೆ ನೆನ್ನೆ ತಕೊಂಬಂದು ಇದಕ್ಕೆ 4 ಮರಿಗಳಿದ್ದಾವೆ. ಡಿಸ್ಟರ್ಬ್ ಆದರೆ ಅದೆಲ್ಲ ನಿಂತ್ಕೋಬೇಕಲ್ವಾ?
ಹೌದು.
ಆ ಥರದ್ದೇನೂ ಆಗಿಲ್ಲ. ನನ್ನ ಪ್ರಕಾರ ಒಂದು ಸಣ್ಣ ತಪ್ಪು ಆತಂಕ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
Thank you sir. ಮತ್ತೆ ನಾವು ನಿಮ್ಮ ಮುಂದಿನ ಎಪಿಸೋಡಲ್ಲಿ ಇನ್ನೊಂದು ಪಕ್ಷಿಯನ್ನ ಕುರಿತು ಮಾತಾಡೋಣ. ಅಲ್ಲಿವರೆಗೂ ಧನ್ಯವಾದಗಳು. ನಿಮ್ಮ ಮುಂದುವರಿತಾನೆ ಇರುತ್ತೆ, ನಿಮ್ಮ ಶಿಕಾರಿ ನಿಲ್ಲಲ್ಲ.
ಅಂದರೆ ನಮ್ಮ ಶಿಕಾರಿ ಇನ್ನೂ ಮುಂದುವರಿತಾರೆ.
ನೀವು ಎಲ್ಲಿವರೆಗೂ ಪಕ್ಷಿ ಪ್ರಾಣಿಗಳ ಶಿಕಾರಿ ಮಾಡ್ತೀರೋ ನಿಮ್ಮ ಕ್ಯಾಮ್ರಾದಲ್ಲಿ ನಿಮ್ಮನ್ನ ನಾವು ಶಿಕಾರಿ ಮಾಡ್ತೀವಿ.
<laughs>
ನಮಸ್ಕಾರ.